ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಅತ್ತಿಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಏಳು ವರ್ಷಗಳಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಕಿತ್ತೂರು ಗ್ರಾಮ ಪಂಚಾಯಿತಿಗೆ ವರ್ಗಾವಣೆಗೊಂಡ ಮನು ಬಿಆರ್ ಅವರಿಗೆ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಮೋಹನ್ ಮೂರ್ತಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ಮನು ಬಿಆರ್ ಅವರು, ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಸದಸ್ಯರು, ಸಿಬ್ಬಂದಿಗಳು, ಗ್ರಾಮಸ್ಥರ ಸಹಕಾರದಿಂದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಸಾಧ್ಯ ಆಯಿತು, ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ ತಿಳಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚಂದ್ರಹಾಸ ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮನು ಬಿಆರ್ ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ನೇಮಕಗೊಂಡು ಕಳೆದ ಏಳು ವರ್ಷಗಳಿಂದ ಸಾರ್ವಜನಿಕರ ಸಮಸ್ಯೆಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ದೂರವಾಣಿ ಕರೆಗೂ ಸ್ಪಂದಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು ಅಂತ ತಿಳಿಸಿದರು. ಅತ್ತಿಗೋಡು ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ನಾಗಶೆಟ್ಟಿ ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮನು ಬಿಆರ್ ಅವರು ತಮ್ಮ ಸೇವಾ ಅವಧಿಯಲ್ಲಿ ನಮ್ಮ ಶಾಲೆಯನ್ನು ನರೇಗಾ ಯೋಜನೆ ಅಡಿ ಮಾದರಿಯಾಗಿ ಅಭಿವೃದ್ಧಿಪಡಿಸಿ ರಾಷ್ಟ್ರಮಟ್ಟದಲ್ಲಿ ಗುರುತಿಸುವಂತಹ ಕೆಲಸ ಮಾಡಿದ್ದಾರೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದರು.
ನಮ್ಮ ಹದಿನಾಲ್ಕನೇ ಹಣಕಾಸಲ್ಲಿ ಶಾಲೆಗಳಿಗೆ ಕನ್ವರ್ಜೆನ್ಸ್ ಮಾಡಿ ಏನೇನು ಕೆಲಸಗಳು ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿ ಇವತ್ತು ಏನು ಎಲ್ಲ ಆಲ್ಮೋಸ್ಟ್ ಎಲ್ಲ ಶಾಲೆಗಳಿಗೂ ನಾವು ಕೆಲಸ ಮಾಡಿಸಿದ್ವಿ ಸರ್. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ನಮ್ಮ ಅಧ್ಯಕ್ಷಗಳು ಎಲ್ಲರೂ ಸಹ ನಮಗೆ ಸಪೋರ್ಟಿವ್ ಆಗಿದ್ರು. ಯಾಕೆಂದ್ರೆ ಇವ್ರ ಸಪೋರ್ಟ್ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಈಗ ನಾನೊಬ್ಬ ಈಗ ಆಕ್ಷನ್ ಪ್ಲಾನ್ ಮಾಡ್ತೀನಿ ಅಂದ್ರೆ ಅವ್ರ ಸಪೋರ್ಟ್ ಇರಬೇಕು, ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ತೀನಿ ಅಂದ್ರೆ ಅವ್ರ ಸಪೋರ್ಟ್ ಇರಬೇಕು. ಅವರೆಲ್ಲ ಸಹಕಾರ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ನೂರಾರು ಯೋಚನೆಗಳಿರ್ಬೋದು, ಯೋಜನೆಗಳಿರ್ಬೋದು, ಅವೆಲ್ಲನೂ ನಾವು ಸಕ್ಸಸ್ ಮಾಡಬೇಕು ಅಂದ್ರೆ ನಮ್ಮ ಎಲ್ಲ ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ಅಧ್ಯಕ್ಷರಿದ್ರು, ಆಮೇಲೆ ಗ್ರಾಮಸ್ಥರು, ಮುಖ್ಯವಾಗಿ ಗ್ರಾಮದ ಜನ, ಅವ್ರುಗಳ ಸಹಕಾರ ನಮಗೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದು. ಇವತ್ತಿನವರೆಗೆ ಏಳುವರೆ ವರ್ಷ ಆಗಿದೆ, ಇವತ್ತಿನವರೆಗೂ ಒಂದೇ ಒಂದು ಕಹಿ ಘಟನೆ ಅಂತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿಲಿ ನಡೆದಿಲ್ಲ. ಯಾವುದೇ ಊರಲ್ಲಾಗಿರ್ಬೋದು, ಈ ನಮ್ಮ ಪಂಚಾಯತಿ ಒಳಗಡೆ ಆಗಿರ್ಬೋದು, ಯಾವುದೇ ಒಂದೇ ಒಂದು ಕಹಿ ಘಟನೆ ಅಂತಕ್ಕಂಥದ್ದಿಲ್ಲ. ಎಲ್ಲ ಸಿಹಿ ಘಟನೆಗಳೇ. ಯಾಕೆಂದ್ರೆ ಎಲ್ಲ ಊರಲ್ಲಿ ಹೋದ್ರೂ ಅಷ್ಟೇ ಪ್ರೀತಿ ತೋರಿಸ್ತಾರೆ, ಯಾವ ಊರಿಗೆ ಹೋದ್ರು ಅಷ್ಟೇ ಪ್ರೀತಿ ತೋರಿಸ್ತಾರೆ ಜನಗಳು. ಜನಗಳ ವಿಶ್ವಾಸನೂ ಹಂಗೆ ಇತ್ತು. ನಾವು ಅವ್ರು ಬಂದಾಗ ಯಾವ ಯಾವ ಕೆಲಸನೂ ಅಷ್ಟೇ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಯಾವ ಸಮಯದಲ್ಲಿ ಫೋನ್ ಮಾಡಿದ್ರು ನಾನು ಫೋನ್ ರಿಸೀವ್ ಮಾಡ್ತಿದ್ದೆ. ಅವ್ರಿಗೆ ನಾನು ರೆಸ್ಪಾನ್ಸ್ ಮಾಡ್ತಿದ್ದೆ.
ಇವತ್ತೊಂದು ಬೀಳ್ಕೊಡುಗೆ ಸಮಾರಂಭ ಮಾಡಲೇಬೇಕು. ಯಾಕೆಂದ್ರೆ ಅವರು ನಮ್ಮ ಪಂಚಾಯತಿಗೆ, ಪಂಚಾಯತಿ ಅಂದ್ರೆ ಅವರೇ ಕಣ್ಣು, ಕಣ್ಣು ಅಂದ್ರೆ ಅದೇ ಪಂಚಾಯತಿ. ಏನು ನಾವು ಯಾವತ್ತು ನಮ್ಮ ಮನುಷ್ಯ ಅಷ್ಟೇ, ನಾನು ಒಂದೊಂದು ಹತ್ತು ಗಂಟೆ ಹತ್ರ ಫೋನ್ ಮಾಡಿದ್ದೀನಿ, ಹತ್ತು ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಮಾಡಿದ್ದೀನಿ, ಆರು ಗಂಟೆಗೆ ಮಾಡಿದ್ರು ಫೋನ್ ಎತ್ತಾರೆ. ಆಮೇಲೆ ನಮಗೆ ಒಂದೊಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಬರೀ ಅಟ್ಲೀಸ್ಟ್ ಒಬ್ಬ ಲೈನ್ ಮ್ಯಾನ್ಗಳು ಹೇಳ್ತಿದ್ದ, ಒಂದು ಎಂಟು ಗಂಟೆಗೆ ಫೋನ್ ಮಾಡಿದ್ರೆ ಯಾಕೋ ಫೋನ್ ಎತ್ತ ಕಣ, ನಮ್ಗೆ ಒಂಬತ್ತು ಗಂಟೆ ಮೇಲೆ ಕಣ ಟೈಮು, ನೀನು ಎಂಟು ಗಂಟೆ ಫೋನ್ ಮಾಡಿ ಫೋನ್ ಎತ್ತಾರಣ ಅಂತಿದ್ದ. ಅದನ್ನ ನಾನು ಆಲ್ಮೋಸ್ಟ್ ಎ ಡಬ್ಲ್ಯೂಗೆ ಜೈಗೆಲ್ಲ ಕಂಪ್ಲೇಂಟ್ ಮಾಡಿದ್ದೆ. ಪಾಪ ಒಬ್ಬ ಗ್ರಾಮ ಪಂಚಾಯತಿ ಅಧಿಕಾರಿಯಾಗಿ ಆರು ಗಂಟೆ ಫೋನ್ ಮಾಡಿದ್ರು ಫೋನ್ ಎತ್ತಾರೆ, ಯಾಕೆಂದ್ರೆ ಸರ್ ಫೋನ್ ಮಾಡಿಲ್ಲ ಆರು ಗಂಟೆಗೆ ಅಂತ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.